ಸ್ವಲ್ಪ ಕಾರಣಾಂತರಗಳಿಂದ ಸಾಂಗ್ ಯೂಟ್ಯೂಬಿಂದ ಡಿಲೀಟ್ ಮಾಡಾಕತ್ತೀವಿ.
ಹಾರಿಸಿ ಹೋದಿ ಹುಡುಗ ನೀನು ಹೆಡಕ. ಅದು ಏನೇನ್ ಹೆಂಗ್ ಹೆಂಗಂತನ ಗೊತ್ತಿಲ್ಲ ನಮಗೆ.
ಏನಾಯ್ತಂದ್ರೆ ಸಾಂಗ್ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತಿ.
ಬಿಡು ಸಾಕ. ಈಗೀಗಿ ನಿಂದ್ರ ಯಾಕೆ ಓಡಂಟಿ?
ರಂಜಾನ ಬಕ್ರೀದ್ ನೆನಪು ತರ್ಸ್ಬಿಟ್ಟಿಲ್ಲಪ್ಪ.
3 ದಿನದ ನಂತರ ದೀಪ ಕೆಳಗಿಳಾಕತ್ತಾಳ ಇವತ್ತು. ಕಮೆಂಟ್ಸ್ ಹಾಕ್ಯಾರ ಒಬ್ರಿಗೆ ಟೈಮ್ ಕೊಟ್ಟಂದ್ರೆ ಅದರ ವ್ಯಾಲ್ಯೂ ಏನಂತ ನಿಮಗೆ ಗೊತ್ತು. ಇದೊಂದು ಭಾಳ ಬೇಜಾರಾಯ್ತು, ಯಾಕೆ ಹಿಂಗಾಯ್ತಂತ. ನಮಸ್ಕಾರ ರೀ ಎಲ್ಲರಿಗೂ. ಏನಿಲ್ಲ ವಿಷಯ, ಲಾಗ್ ಸ್ಟಾರ್ಟ್ ಮಾಡ್ತೀವಿ ಈಗ. ಲಾಗ್ ನಿನ್ನೆ ಎಲ್ಲ ನಿನ್ನೆ ಮಾಡಿದ ಲಾಗ್. ನಿನ್ನೆ ಒಂದು ಸ್ವಲ್ಪ ನಾವು ಸಾಂಗ್ ರಿಲೀಸ್ ಮಾಡುವಾಗ ಒಂದು ಸ್ವಲ್ಪ ಅದು ಇದು ಮಾಡಿ ಖುಷಿಪಟ್ಟು ಅದೆಲ್ಲ ಲಾಗ್ ಮಾಡೀವಿ. ಅದನ್ನು ಈ ಸಲ ನೆಕ್ಸ್ಟ್ ಅದೇ ಬರುತ್ತಾ. ಅದಕ್ಕೂ ಮುಂಚೆ ಈ ಪಾರ್ಟ್ ನಾನು ನೆಕ್ಸ್ಟ್ ಡೇ ಸಾಂಗ್ ಬಿಟ್ಟು ನೆಕ್ಸ್ಟ್ ಡೇ ಸಾಂಗ್ ಡಿಲೀಟ್ ಮಾಡ್ಬೇಕಾಗೈತಿ ಈ ಸದ. ಅದ್ರ ಸಂಬಂಧ ಈ ಪಾರ್ಟ್ನ ನಾನು ವಿಡಿಯೋ ಮಾಡಿ ಈಗ ಅಡ್ವಾನ್ಸ್ ಆಗಾಕತ್ತೀನಿ. ಸ್ವಲ್ಪ ಕಾರಣಾಂತರಗಳಿಂದ ಸಾಂಗ್ ಯೂಟ್ಯೂಬಿಂದ ಡಿಲೀಟ್ ಮಾಡಾಕತ್ತೀವಿ. ವಾಪಸ್ ಅಪ್ಲೋಡ್ ಮಾಡ್ತೀವಿ, ಒಂದು ದಿನ ಇಲ್ಲ 2 ದಿನ ಬಿಟ್ಟು ವಾಪಸ್ ಅಪ್ಲೋಡ್ ಮಾಡ್ತೀವಿ ಸಾಂಗ್. ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಅದ್ರ ಸಂಬಂಧ ಸಾಂಗ್ನ ಡಿಲೀಟ್ ಮಾಡ್ಬೇಕಾಗೈತಿ. ಡಿಲೀಟ್ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನಾವು ಎಲ್ಲ ಟ್ರೈ ಮಾಡೀವಿ, ಏನೂ ಇದಾಗಲಿಲ್ಲ. ಸಾಂಗ್ನ ಡಿಲೀಟ್ ಮಾಡಲೇಬೇಕು ಈ ಸದ್ದ. ಇವತ್ತು ನಿಮಗೆ ಇವತ್ತು ನಾಳೆ ಒಂದು 2 ದಿನ ಸಾಂಗ್ ಸಿಗಲ್ಲ ಯೂಟ್ಯೂಬ್ ಒಳಗೆ. ವಾಪಸ್ ನೆಕ್ಸ್ಟ್ ಸಾಂಗ್ ಅಪ್ಲೋಡ್ ಆಗುತ್ತೆ. ಒಂದು ಸಾಂಗ್ ಡಿಲೀಟ್ ಮಾಡಬೇಕು, ಸಾಂಗ್ ವಾಪಸ್ ಅಪ್ಲೋಡ್ ಮಾಡಬೇಕು, ಇದ್ರ ಏನು ಬೇಜಾರಿಲ್ಲ ನನಗೆ. 1,000 ಕಮೆಂಟ್ಸ್ ಇದ್ದು, ಅದಕ್ಕೆ 1,000 ಕಮೆಂಟ್ಸ್ ಇದ್ದು ನನಗೆ ಅದೇ ಭಾಳ ಬೇಜಾರಾಗುತ್ತೆ. ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಅದೇ ನನಗೆ ಬೇಜಾರಾಗತ್ತಿದ್ದು. ಅಷ್ಟು ಕಮೆಂಟ್ಸ್ ಇದ್ದು, ಅಷ್ಟು ಫಾಸ್ಟ್ ಒಂದು ಜಸ್ಟ್ 24 ಅವರ್ಸ್ ಒಳಗೆ 1 ಲ್ಯಾಕ್ ವ್ಯೂ ಹೋಗಿತ್ತು. 1,000 ಕಮೆಂಟ್ಸ್ ಬಂದಿದ್ದು ಗೈಸ್. 1,000 ಕಮೆಂಟ್ಸ್ ಅಂದ್ರೆ ಅದೇನೋ ಇದು ಅಲ್ಲ. ಅದು ಒಂದು ಬೇಜಾರು ಬಿಟ್ಟರೆ ಸಾಂಗ್ ಡಿಲೀಟ್ ಮಾಡಬೇಕು, ವಾಪಸ್ ಹಾಕ್ಬೇಕು ಅನ್ನೋ ನಿಮ್ಮ ಪ್ರೀತಿ ಯಾವಾಗಲೂ ಇದೇ ಥರ ಇರುತ್ತೆ ಅಂತ ಗೊತ್ತು. ನೀವು ಮತ್ತೆ ಸಾಂಗ್ನ ನೋಡ್ತೀರಿ, ಮತ್ತೆ ಇಷ್ಟಪಡ್ತೀರಿ. ಸಾಕು, ಇಷ್ಟು ರೆಸ್ಪಾನ್ಸ್ ಸಿಕ್ಕೈತಿ ಅಷ್ಟೇ ಸಾಕು. ನೀವು ವಾಪಸ್ ಕಮೆಂಟ್ ಹಾಕ್ರಿ, ಇದು ಮಾಡಿರಿ ಅಂತಲ್ಲ. ಕೇಳೋರು ಕೇಳ್ತಾರಂತ ಎಲ್ಲ ನೋಡ್ರಿ, ಸಾಂಗ್ ಎಲ್ಲ ನೋಡ್ರಿ, ಏನು ಹೇಳೋದಿಲ್ಲ. ಈ ಸದ ವಾಪಸ್ ಯೂಟ್ಯೂಬಿಗೆ ಬಿಡ್ತೀವಿ, ನೋಡ್ರಿ, ಸಪೋರ್ಟ್ ಮಾಡಿರಿ, ಅಷ್ಟೇ ಕೇಳ್ಕೊತೀವಿ. Love you all guys, bye. Vlog ನೋಡ್ಕೊಂಬರ್ರಿ, ಏನೇನು ಆಗಿ ಆಮೇಲೆ ಏನೇನು ಆಗೈತಿ ಅದು ನೋಡ್ಕೊಂಬರ್ರಿ. Love you all, bye. Hi guys, welcome back to Crazy Couples YouTube channel.
Back to Crazy Couples YouTube channel.
Guys, ಇವತ್ತ ನಮ್ಮ ಸಾಂಗ್ ರಿಲೀಸ್ ಐತಿ, ಅದಕ್ಕೆ ಒಂದು ಸ್ವಲ್ಪ ಸ್ವೀಟ್ ಮಾಡಿ ತಿನ್ನಾಕ ಸಂಜೆಗೆ ರಿಲೀಸ್ ಆಗುತ್ತೆ. ನೀವು ಆಲ್ರೆಡಿ ಸಾಂಗ್ ನೋಡ್ತೀರಿ, ಸಾಂಗ್ ನೀವು ನೋಡಿ ಆದ್ಮೇಲೆ ಇದು ಲಾಗ್ ಬರುತ್ತೆ.
ಇನ್ನ ಸ್ವೀಟ್ ಮಾಡಿಲ್ಲ, ಮಾಡ್ಬೇಕನ.
ಒಂದು ಸ್ವಲ್ಪ ಲೇಟಾಗಿ ಬರ್ತಿದ್ ಲಾಗ್, ಒಂದು 2-3 ದಿನ ಏನು ಬಿಡಲ್ಲ. ಸಾಂಗ್ ಅಪ್ಲೋಡ್ ಆದ್ಮೇಲೆ ಆಮೇಲೆ ಇದು ಲಾಗ್ ಬರುತ್ತೆ. ಸಾಂಗ್ ರೆಸ್ಪಾನ್ಸ್ ಹೆಂಗೈತೆ ಅಂತ ನೋಡಿಲ್ಲ ನಾವು, ನೋಡಿದ್ರೆ ಹೇಳ್ತೀವಿ, ಇದೇ ಲಾಗ್ ಒಳಗೆ ಹೇಳ್ತೀವಿ ಅಂತ. ಲಾಸ್ಟಿಗೆ ಸಾಯಂಕಾಲ ನೋಡ್ತೀವಿ ರೆಸ್ಪಾನ್ಸ್ ನೋಡಿ, ಆಮೇಲೆ ನೈಟ್ ನಾವು ನೋಡಿ ಮಾತಾಡೋ ಅದ್ರ ಬಗ್ಗೆ. ಅದಕ್ಕೂ ಮುಂಚೆ ದೀಪ ಈಗ ಪಾಯಸ ಮಾಡಿ ಮಾಡ್ತೀವಿ, ಮಾಡ್ಬೇಕಿನ್ನ.
ಮಾಡ್ಬೇಕಿನ್ನ.
ಅಯ್ಯೋ, ಯಾವ್ದಿದು? ಸಾಬುದಾನಿ ಪಾಯಸನು?
ಹ್ಞೂ, ಸಾಬುದಾನಿ ನೆನೆ ಇಟ್ಟಿನಿ ಸಾಬುದಾನಿ ಪಾಯಸಕ್ಕ.
Okay okay. ಇನ್ನು ಶೇಂಗಾ ಹುರ್ದಿಟ್ಟು ಯಾಕ?
ಇದು ಮಾಡ ಸಾಂಬಾರ್ ಮಾಡ.
ಇದು ಹಾಲು. ಓಕೆ ಗೈಸ್, ಇದೊಂದು ಪಾರ್ಸಲ್ ಕಳ್ಸ್ಯಾರ, ವಿಡಿಯೋ ಮಾಡ್ಬೇಕಂತಿದ್ರದು. ಓಪನ್ ಮಾಡಿ ಇಲ್ಲಿನ ಇಷ್ಟು ದೊಡ್ಡದೈತಿ. ಒಂದು ಹೇರ್ ರಿಲೇಟೆಡ್ ಅದು ಲೇಡೀಸ್ಗೆ ಇದು ಮಾಡ್ಕೊಳ್ಳೋ ಪ್ರಾಡಕ್ಟ್. ನೋಡೋಣ ಬರ್ರಿ.
ಇವತ್ತು ಮಂಗಳವಾರ, ಮುಂಜಾನೆ ಜಲ್ದಿ ಎದ್ದು ಪೂಜೆ ಮಾಡಿ, ಪೂಜೆ ಮಾಡಿದ್ರೆ ಒಂದು ಸಮಾಧಾನ, ಮನ್ಸಿಗೆ ಏನೋ ಒಂಥರ ಖುಷಿ ತೃಪ್ತಿ ಸಿಗುತ್ತೆ. ಪೂಜೆ ಎಲ್ಲ ಆಗೈತಿ ಮುಂಜಾನೆನೆ. ನಮ್ಮ ದೇವರು ನೋಡ್ರಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಹೊಲಿಗೆಮ್ಮ ತಾಯಿ, ಗಣೇಶ, ವಿಘ್ನೇಶ್ವರ, ಎಲ್ಲರಿಗೂ ಗಣೇಶ ಎಲ್ಲರ ವಿಘ್ನಗಳು ದೂರ ಮಾಡಲಿ ಅಂತ ಕೇಳ್ಕೊತೀನಿ. ನೋಡಮ್ಮ, ಎಷ್ಟೈತೆ ತೋರ್ಸು.
ನಿಮಗೆ ಗೊತ್ತಾಗಲ್ಲ ಬಿಡಂಗೆ.
ಏ ಮತ್ತ ಏನೇನದ ಅದ್ರಾಗ? ಇದೇ ಇದು ಐತೆ, ಏನೇನ ಸ್ವಿಚ್ ಐತೆ ಅದಕ್ಕೆ.
ಗೊತ್ತೈತೆ ನನಗೆ ಅಷ್ಟು. ಏನು ಇದು ಮಾಡಿ ಏನು ಒಂದ್ಸಲ ಮಾಡೋದು.
ಮತ್ತೆ ಚಾಲು ಮಾಡಕ್ಕೆ ಹೊಂಟಿ ಅಲ್ಲ. ಚಾಲು ಮಾಡಿ ನೋಡಮ್ಮ. ನೀನು ಕೂದ್ಲ ಮಾಡ್ಕೋತೇನೆ ನೋಡು ಒಂದ್ಸತ. ಇದೇ ಹೆಂಗೆ ಇದು ಏನು ಮಾಡ್ಕೊಳ್ಳೋದು ಅದೇ?
ಗೊತ್ತಿದ್ರಲ್ಲ ನಾನು ನಿನಗೆ.
ಅದು ಏನೇನು ಹೆಂಗೆ ಹೆಂಗೆ ಅಂತಲೇ ಗೊತ್ತಿಲ್ಲ ನಮಗೆ.
ನಾನು ಮಾಡ ಎಲ್ಲ ಫಿಕ್ಸ್ ಮಾಡೀನಿ, ನನಗೆ ಆನ್ ಮಾಡೋದು ಗೊತ್ತಾಗೋದು ಐತಿ.
ಹಾಂ.
ಹ್ಞೂ ಹ್ಞೂ ಇದು ಲೋ, ಇದು ಮೀಡಿಯಮ್, ಇದು ಹೈ, ಇದು ವಾರ್ಮ, ಇದು ಆಫ್.
ಹಾಂ, ಆನೈತೆ. ಹಾಂ. ಹಾಂ. ಹಾಂ, ಇದು ಆಫ್. ಹೆಂಗೆ ವಾಸನೆ ಬರತೈತಲ್ಲ.
ವಾಸನೆ ಬರತೈತಿ.
ಹ್ಞೂ.
ಕೊಡು, ಕೂದ್ಲ ಕೊಟ್ಟು ನೋಡು.
ಓ ಅಲ್ಪ.
ಏ ನೋಡ್ತೀನಿ ಕೊಡ.
ನಾಲ್ಕು ಕೂದದಾವ, ಏನು ಮಾಡ್ತಾನೋ ಗೊತ್ತಿಲ್ಲ.
ಸಾಂಬಾರ ನೀನು.
ಒಂದ್ ಎರಡ ತಗೋ ಫಸ್ಟ್. ಹಂಜಿಕೆ ಬರತೈತಿ. ಏ ಹಂಗಲ್ಲದು,
ಸುಮ್ಮನೆ, ನಿನಗೆ ಗೊತ್ತಿಲ್ಲ ಅದು.
ಹಂಗಲ್ಲ ಪ್ರೇಮು.
ಏ ಹಂಗೆ ಸುಮ್ಮನೆ.
ಬಿಡು ಸಾಕು, ಬಿಡು ಸಾಕು.
ಏನು ಮಾಡಿದೀವಿ ನಾವು ಇದನ್ನು?
ಏನ್ ಮಾಡ್ದಿ? ಏನಿಲ್ಲ, ಇದು ತಗ ಗೊತ್ತಿಲ್ಲ ಪತ್ತಿಲ್ಲ.
ಹೆಂಗೆ ನೀನು ಹೆಂಗೆ ಸ್ಟ್ರೈಟ್ ಮಾಡೋದು?
ಹಿಂಗ್ ಮಾಡ್ಕೊಳ್ಳೋದಲ್ಲ ಇದು, ನಾವು ಮಿಸ್ಟೇಕ್ ಮಾಡ್ಕೊಂಡ್ವಿ. ಸ್ಟ್ರೈಟ್ ಮಾಡ್ಕೊಳ್ಳೋದು ಇದು ಕೂದ. ನಾನು ಆಲ್ರೆಡಿ ಸ್ಟ್ರೈಟ್ ಅದಾವು.
ಬಿಡು ಸಾಕ. ಫಸ್ಟ್ ಇದರಿಂದ ಕೂದಲ ಆರಿಸ್ಕೊಂಡು ಆಮೇಲೆ ಇದರಿಂದ ಸ್ಟ್ರೈಟ್ ಮಾಡ್ಕೋಬೇಕು ಕೂದಲ.
ಬಿಡು.
ಫಸ್ಟು ಮಜ್ಜಿಗೆ ಸಾರು ಅನ್ನ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಲಾಸ್ಟಿಗೆ ಪಾಯಸ ಮಾಡ್ತೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ ಅದೇ ಹೇಳಿದ್ವಲ್ಲ ಸಾಂಗ್ ರಿಲೀಸು. ಹಾಗೆ ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ. ಗೆಸ್ಟು ಯಾರು ಬರಾಕತ್ತಾರ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ ಬಂದ ಮ್ಯಾಗ.
ಹಾ, ಯಾರು ಬರ್ತಾರೆ ಗೆಸ್ಟ್ ನಿನಗೆ?
ಬಂದ ಮ್ಯಾಗ ತೋರಿಸ್ತೀನಿ ಬಿಡಿ.
ಅವರೇ ಗೆಸ್ಟ್ ಗೈಸ್, ಏನೂ ಇಲ್ಲ, ಅವರೇ ಗೆಸ್ಟ್.
ಶೇಂಗಾ ಹುರಿದಿಟ್ಟಿನಿ. ಇನ್ನೊಂದೇನಪ್ಪ, ಮಜ್ಜಿಗೆ ಸಾರಿಗೆ ಯಾರ್ಯಾರು ಶೇಂಗಾ ಹಾಕಿ ಮಾಡ್ತೀರಿ ಕಮೆಂಟ್ ಮಾಡ್ರಿ. ನಾ ಶೇಂಗಾ ಹಾಕಿ ಮಾಡ್ತೀನಿ ಮಜ್ಜಿಗೆ ಸಾರಿಗೆ.
ನೀವು ಒಬ್ಬಾಕಿ ಯಾಕೆ ಮಾಡ್ತೀವಿ ಅಂದ್ರೆ ಯಾರು ಮಾಡಲ್ಲ.
ಇಲ್ಲ, ಶೇಂಗಾನ ಹಾಕಿ ಮಾಡ್ತೀನಿ ನಾನು. ಬೇಕಾದ್ರೆ ರೆಸಿಪಿ ಶೇರ್ ಮಾಡ್ತೀನಿ ಬರ್ರಿ. ಫಸ್ಟು ಮೊಸರು ನಾನು ಒಂದು 2 ಪ್ಯಾಕೆಟ್ ಮೊಸರು ತೊಗೊಂಡಿನಿ. ಮೊಸರು ಅದಕ್ಕೆ ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕಿ ಮಜ್ಜಿಗೆ, ಅದೇನು ಈಸಿ, ಎಲ್ಲರೂ ಅದೇ ಮಾಡ್ತಾರೆ ಅಷ್ಟೇ. ನಾನು ಶೇಂಗಾ ಪುಡಿ ಸೇರಿಸ್ತೀನಿ. ಮಜ್ಜಿಗೆ ಉಪ್ಪು ಹಾಕಿ ಕಟ್ಟದಿಟ್ಕೊಂಡಿನಿ. ಬೆಳ್ಳುಳ್ಳಿ ತರಿ ತರಿ ತರಿಯಾಗಿರು ಇದು ಜಜ್ಜಬೇಕಿದು. ಹಸಿಮೆಣ್ಸಿನ್ಕಾಯಿ ಜಜ್ಜಿ ಕರಿಬೇವು ಜೀರಿಗೆ ಸಾಸಿವೆ ಹಾಕಿ ಅದೇ ಒಗ್ಗರಣೆ ಹೊಡಿಬೇಕು. ಲಾಸ್ಟಿಗೆ ಶೇಂಗಾ ಪುಡಿ ಸೇರಿಸ್ಬೇಕು. ಈಗೀಗ ನಿಂದ್ರ ಯಾಕೆ ಓಡಂಟಿ? ಅಡ್ಗೆ ಹುರಿದಿಡ್ತೀನಿ ಏನಿಲ್ಲ ಗೊತ್ತಿಲ್ಲ, ಇವನ ಅರ್ಧ ಖಾಲಿ ಮಾಡ್ತಾನ ಅದ್ರಾಗ ಶೇಂಗಾ ಹುರಿದಿದ್ದು. ಸಣ್ಣಗೆ ಬಂದು ಬೆಕ್ಕಿನ ಗತೆ ಕಾಯಿ ಹಾಕಕತ್ತಾನ ಅದ್ರಾಗ. ವಿಡಿಯೋ ಮಾಡಾಕ ನಿಮಗೆ ತೋರ್ಸಾಕಂತ ವಿಡಿಯೋ ಮಾಡಾಕತ್ತೀನಿ, ಓಡ್ ಹೊಂಟಾನ ಹೊರಗೆ. ಏನು ಮಾಡ್ತೀರಿ ಸಣ್ಣ ಹುಡುಗ. ಬಾ ಬಾ ಓಡ್.
ಏನಿಲ್ಲ.
ಇರ್ಲಿ ತಗೋ ಇಡಿಗ.
ಏನು? ಏ, ತಿನ್ನಲ್ಲ ನಾನು.
ಏನ ತಿನ್ನಲ್ಲ?
ತಿನ್ನಂತ ಕೊಟ್ರೆ ತಿಂತೀನಿ.
ಬೀಡ,
ಏ, ಅವತ್ತಿಲ್ಲ. ಇನ್ನೂ ಸ್ವಲ್ಪ
ನಾ ಹುರಿದು ಇಟ್ಟಿರ್ತೀನಿ, ಮತ್ತೆ ವಾಪಸ್ ಹುರಿಬೇಕೀಗ.
ಉರಿಯುವಾಗ ಗೊತ್ತೈತಿ, ಸ್ವಲ್ಪ ಜಾಸ್ತಿ ಉರಿಯಕ್ ಆಗಲ್ಲ.
ಹಾ ಆಗಲ್ಲ.
ಆಗಲ್ಲ ಅಂದ್ರೆ ನಾ ಹಿಂಗೆ ತಿನ್ನವನೇ.
ಮುಂಜಾನೆ ನಾಷ್ಟ ಮಾಡೀವಿ. ಮುಂಜಾನೆ ನಾನು ಜಲ್ದಿ ನಾಷ್ಟ ಮಾಡ್ಬೇಕಲ್ಲ, ಗುಳಿಗೆ ತಗೋಬೇಕು. ಮುಂಜಾನೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಶಾವಿಗೆ ಉಪ್ಪಿಟ್ಟು ತಿಂದು ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕತ್ತೀನಿ ಅನ್ನ ಸಾಂಬಾರು. ಇವತ್ತು ಮಂಗಳವಾರ ರೊಟ್ಟಿ ಮಾಡಂಗಿಲ್ಲ, ಪೂಜೆ ಮಾಡಬೇಕಿತ್ತು, ಅದಕ್ಕೆ ರೊಟ್ಟಿ ಇವತ್ತು ಕ್ಯಾನ್ಸಲ್.
ಇದು ಇರುವಾಗ ಕೈ ಹೆಂಗೆ
ಏನ ನಾನು ಇಲ್ಲಿ ಹೊಟ್ಟಿಗೆ ಟಚ್ ಆಗತ್ತಂತ ಸ್ಟೂಲ್ ತಗೊಂಬಂದಿಟ್ಟ ನೋಡ್ರಿ. ಬ್ಯಾಡ ಬ್ಯಾಡ ಅಂದ್ರೆ ಏನು ಮಾಡ್ತೀರಿ? ಕೇರಿಂಗ್ ಗಂಡ, ಕೇರಿಂಗ್ ಗಂಡ, ಇದು ಕೇರಿಂಗ್ ಗಂಡ,
ಇಂಥವ್ ದಿಮಾಕ್ ಆಗಿ ಬರಲ್ಲ ನಮಗೆ.
ಕೇರಿಂಗ್ ಗಂಡ.
ಇಂಥವ್ ದಿಮಾಕ್ ನಮಗೆ ಆಗಲ್ಲ ಅವೆಲ್ಲ.
ಅಯ್ಯೇ
ಕೇರಿಂಗು, ಲವ್, ಅದು ಇದು ನಮಗೆಲ್ಲ ಐತಿ.
ಬ್ಯಾಡ ಬ್ಯಾಡ ಅಂದ್ರೂ ಹೊಟ್ಟಿಗೆ ಬಡಿತೈತೆ ತಡಿ ಅಂತಂದು ಈಗ ಇದ್ರ ಮ್ಯಾಗ ಹತ್ತಿ ನಿಂತೆ ಅಂದ್ರೆ ಹೊಟ್ಟಿ ಮ್ಯಾಗ ಹೋಗುತ್ತೆ. ಈ ತಳ ನಿಂತೆ ಅಂದ್ರೆ ಸ್ವಲ್ಪ ಹಿಂಗೆ ಅಡ್ಗೆ ಮಾಡಿ ಹಿಂಗೆ ಹಿಂಗೆ ಹೋಗಿ ಹೋಗಿ ಮಾಡ್ತೀನಲ್ಲ ಅದಕ್ಕೆ. ಆಗ
ಒಳ್ಳೆಯ ಐಕಿನ.
ಮಾಡ್ಕೊಂಡು ಮತ್ತೆ ಇನ್ನೊಂದ್ ಸ್ವಲ್ಪ ಮಾಡಕ್ ಬರಲ್ಲ. ತಿನ್ನೋರಿಗೆ ಯಾವತ್ತೂ ತಿನ್ಬೇಡ ಅನ್ಬಾರ್ದು.
ಆಯ್ತಾ, ತಿನ್ನು. ಹೊಸ್ಸು ಕಲಿ ಮಾಡಾತ ಸಾಕ.
ಇನ್ನೊಂದ್ ಸ್ವಲ್ಪ ಹುಡ್ಗು.
ಅವು ತಿನ್ನು, ಮತ್ತೆ ಹುರಿತೀನಿ ನಾನು. ತಿನ್ನಿ ಸದ್ ಹುರಿತೀನಿ ಮತ್ತೆ.
ಒಳ್ಳೆ ಬುದ್ಧಿ ಕೊಟ್ಟನೆ ದೇವ್ರು.
ಯಾಕ? ಜೀರಿಗೆ, ಸಾಸ್ವಿ, ಮತ್ತು ಏನಿದು, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ, ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಹೊಡೆದು, ಇದು ಏನೈತಿ ಕಲಸಿ, ಇದು ಮಿಕ್ಸ್ ಮಾಡಿಟ್ಟಿದ್ದು ಮೊಸರು ಅದಕ್ಕೆ ಸುರ್ಬಿಡು. ಗ್ಯಾಸ್ ಆಫ್ ಮಾಡಿ. ಲಾಸ್ಟಿಗೆ ಏನೈತಿ, ನಾವು ಮಿಕ್ಸರ್ಗೆ ಹಾಕೊಂಡಿಟ್ಟಿನಿ ಶೇಂಗಾ, ಅದನ್ನು ಇದು ಶೇಂಗಾ ಏನೈತಿ ಹಾಕ್ಬಿಡ್ಬೇಕಿದ್ರಾಗ. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಬರ್ತೈತೆ ಅಂದ್ರೆ ಸಾಂಬಾರು ಭಾರಿ ಆಗುತ್ತೆ. ಶೇಂಗಾ ಹಾಕೋದ್ರಿಂದ ರುಚಿನೂ ಆಗುತ್ತೆ ಮತ್ತು ಜಾಸ್ತಿ ಜನ ಇದ್ದಾಗ ಮಜ್ಜಿಗೆ ಸಾರು ಈಡಾಗಂಗಿಲ್ಲಲ್ಲ, ಅದಕ್ಕೊಂದು ಸ್ವಲ್ಪ ಶೇಂಗಾ ಪುಡಿ ಹಚ್ಚಿ ಮಾಡಿಬಿಟ್ರೆ ಎಷ್ಟೊಕ್ಕೊನ ಆಗ್ಬಿಡ್ತೈತೆ ಸಾಂಬಾರು.
ಏನ್ ಹೇಳ್ತೇವ?
ಯಾಕ?
ಆ ಶೇಂಗಾ ಹಾಕಿದ್ರೇ ಸಾರ್ ಜಾಸ್ತಿ ಆಗ್ಬಿಡ್ತಾರ.
ಹಾಂ, ಈಡಾಗತ್ತೆ, ಸಾರು ಗಟ್ಟಿ ಆಗುತ್ತೆ. ನೀರು ಹಾಕೋಬೋದು ನಾವು ಬೇಕಾದ್ರೆ. ನೋಡ್ರಿ, ನಾ ಉಪ್ಪು ಹಾಕಿನ ಅದ್ರಾಗೆ, ಕಟಿಯುವಾಗ ಉಪ್ಪು ಹಾಕಿನ. ಆಯ್ತು ನೋಡ್ರಿ, ರೆಡಿ ಆಯ್ತು ರೀ ಮಜ್ಜಿಗೆ ಸಾರು. ಅಷ್ಟೇ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸರ್, ಫಸ್ಟ್ ಅಕ್ಕನೇ ಬೋನಿ ಮಾಡತ್ತಾಳ. ಅಕ್ಕ, ಹೆಂಗೈತಿ ತಿಂದ ಹೇಳ.
ನೀ ಉಂಡಿಲ್ಲ ಏನಿಲ್ಲ?
ನಾವಿನ ಇಲ್ಲ, ಈಗ ಉಣ್ಬೇಕು.
ಮಧ್ಯಾಹ್ನ.
ಅಕ್ಕ ಹಸುವಾಗೈತಂತ, ಅನ್ನ ಸಿಟ್ಟು ಬರ್ತಂತ ಹಸು ಆದ್ರೆ.
ಕೆಲ್ಸಕ್ಕೆ ಹೋಗಿ ಬಂದೀನಿ. ಇವು ಉಣ್ತೀನಿ ತಡಿ, ಏನಾಗ್ಯದ ನಿಂಗೆ ಸ್ಪೆಷಲ್ ಕೊಡಿಸ್ತೀನಿ ಅಂತ ಕರ್ಕೊಂಡು.
ಅದಕ್ಕೆ ಅಕ್ಕ ಪಿಜ್ಜಾ ಕೇಳಾಳ, ಕೊಡಿಸ್ಬೇಕಿಲ್ಲ. ಆಯ್ತು, ಪಾಯಸ ರೆಡಿ ಮಾಡಾಕತ್ತೀನಿ ನೋಡ್ರಿ, ಸಾಬುದಾನಿ ಪಾಯಸ.
ಅಲ್ಲಿ.
ಕುದಿಯಾಕತೈತಿ ಈ ಕಡೆ, ಆಮೇಲೆ ಹಾಕ್ತೀನಿ ಇವನ್ನ.
ಆಮೇಲೆ ನೆನಪಿದ್ರೆ ಚೋಡ ತಗೊಂಡಿವಿ.
ರೆಡಿ ಆಗೈತಿ ಪಾಯಸ ನಮ್ದು.
ಎಲ್ಲಾರ್ಗಿ ಪ್ಲಾಸ್ಟಿಕ್ ಇದ್ರ ಹಾಕೊಟ್ಟಾಳ, ಸ್ಟೀಲಿಂದ ಒಳಗೆ ಹಾಕೊಂಡ.
ಏ, ನಿನಗದು ಸ್ಟೀಲಿಂದೊಳಗ, ನನಗೆ ಪ್ಲಾಸ್ಟಿಕ್ ಒಳಗೆ. ಹೆಂಗಾಗೈತಿ ತಿಂದು ಟೇಸ್ಟ್ ಹೇಳ್ರಿ.
ಸೂಪರ್, ಸುರ್ಕುಂಬ ಮಸ್ತ್ ಆಗೈತಿ.
ಸುರ್ಕೊಂಬ.
ಸುಕ್ರುಂಬ.
ಸುರ್ಕುಂಬ.
ಸುಕುರುಂಬ.
ಯಾಕಂದ್ರೆ ನಮ್ ಪಾಯಸ ಅನ್ಸವಲ್ದು. ನಮ್ ಫ್ರೆಂಡ್ಸ್ ಯಾರು ಮುಸ್ಲಿಮ್ಸ್ ಇದ್ರ ಅಂದ್ರೆ ಸುರ್ಕುಂಬ ಕುಡಿಯಾಕ ಹೋಗ್ತಿದ್ರು ನಮ್ ದೋಸ್ತ.
ಹಂಗೆ.
ಸೇಮ್ ಹಂಗ ಬರಾಕತೈತಿ. ಬಕ್ರೀದ್ ಇದು Ramzan Bakrid ನೆನಪ್ ತರ್ಸ್ಬಿಟ್ಲಿ.
Smell.
ನಾ ಕುಡಿಯಲ್ಲ.
ಏನಿಲ್ಲ, ಇವತ್ತ ಒಂದ್ ಸ್ವಲ್ಪ ಖುಷಿಗೆ ಮಾಡೀವಿ, ಸಾಂಗ್ ರಿಲೀಸ್ ಅಲ್ಲ, ಅದಕ್ಕ.
ಎಸ್, ದೀಪಾ ನಮಗೆ ಸುರ್ಕುಂಬ ಮಾಡ್ಕೊಟ್ಟ. ನಮ್ ಕಡೆ ಸುರ್ಕುಂಬ ಪಾಯಸ ಅಂತಾರ, ಬಟ್ ನಮ್ ಫ್ರೆಂಡ್ಸ್ ಎಲ್ಲ ಬಕ್ರೀದ್ಕ ರಂಜಾನ್ಕ ಎಲ್ಲ ಕರೆದಾಗ ಈ ತರ ಕೊಟ್ಟಿದಾರ.
ಪಾಯಸ. ಸಾಬುದಾನಿ ಪಾಯಸ.
ಅದ್ರಾಗ ಶಾವಂಗಿ ಇರ್ತಿದ್ವು, ಇದ್ರಾಗ ಸಾಬುದಾನಿ
ತಂಪು ಸಾಬುದಾನಿ ಪಾಯಸ. ಮತ್ತು ಲೂಸ್ ಮೋಷನ್ ಎಲ್ಲ ಹತ್ತದಾಗ ಅದ್ರ ಪಾಯಸ ಮಾಡ್ಕೊಂಡು ಕುಡಿದ್ರನ ಹೊಟ್ಟಿ ಗಟ್ಟಿ ಆಗತ್ತೆ.
ನಾವು ಸುರ್ಕುಂಬ ಅಂತ ಅಂತೀವಿ. ನೀವೇನ್ ಅಂತೀರಿ ಅದಕ್ಕ ಕಮೆಂಟ್ ಮಾಡಿ, ನೀವು ಆಡ್ ಭಾಷೆ ಒಳಗ.
ಸಾಬುದಾನಿ ಪಾಯಸ ಮಾಡ್ಕೊಂಡು ಕುಡಿಬೇಕು, ತಂಪು.
ಬರ್ರಿ ಗೈಸ್, ತಳಗ ಒಂದು ರೀಲ್ ಶೂಟ್ ಐತಿ, ರೀಲ್ ಮಾಡ್ಕೊಂಬರಮು. ಮೇಡಮ್, ಏನಾದರೂ ಮಾತಾಡಿ.
ಏನು ಮಾತಾಡ್ಬೇಕು ಸರ್?
ಏನಾದರೂ ಮಾತಾಡಿ. Hello, 1 2 3, mic check, mic check.
Hello.
ಹಲ್ ಚಿಪ್ ಚಿಪ್ ಏನ ಅಂತಾರಲ್ಲ, ಯಾವ್ದು?
ಹಾಡ ಹಾಡೊಂದು. ಅದೇ ಅದೇ ನಾವು ನಮ್ಮ ಹಾಡ ಹಾಡ. ಅದೇ ಈಗ ಹಾಡಿಯಲ್ಲ, ಹಾರಿಸಿ ಹೋದಿ ಹುಡುಗನಿ.
ಹ್ಞೂ, ಯಾವ್ದು ಆಡ್ಲಿ?
ಹಾಂ, ಅದೇ ಹಾಡು.
ಹಾರಿಸಿ ಹೋದಿ ಹುಡುಗ ನೀನು ಹೆಡಕ, ಮಾಡಿದ ಪ್ರೀತಿ ಮುನುಗಿದಂಗ ನಡಕ. ಹಾರಿಸಿ ಹೋದಿ ಹುಡುಗ ನೀನು ಹೆಡಕ, ಮಾಡಿದ ಪ್ರೀತಿ ಮುನುಗಿದಂಗ ನಡಕ, ಮಾಡಿದ ಮುನುಗಿದ ಪ್ರೀತಿ. ಸಾಕು ಸಾಕು, ನಾ ಆಡಿದ್ ನನಗೆ ನೆನಪು.
ಹ್ಞೂ.
ತಗೋ, ಸಾಕಷ್ಟೇ.
ಇಲ್ಲ ದೀಪ ಇಲ್ಲ, ಅಲ್ಲಿ ನಿಂತು ನೋಡಕ್ ಕೂತಾಳ ಅನ್ಕೊಂಡಿದ್ವಿ ನಾವು.
ಫೋನ್ ಬಿಟ್ಟು ಹೋಗಿರ ನೀವು ಮನ್ಯಾಗ?
ಹಾ.
ನಿಮ್ಗೆ ಹೊಂಟಿದ್ರೆ ಇಲ್ಲೇ ವಾಯ್ಸ್ ಕೇಳಿಸ್ತೈತೆ, ಇಲ್ಲೇ ಮಾಡತ್ತಾರಲ್ಲ.
ಹೌದಾ?
ಗೈಸ್, ಪಿಕ್ಚರ್ ಹೋಗೋ ಪ್ಲ್ಯಾನ್ ಮಾಡಿ ಗೈಸ್. ಅದಕ್ಕೆ ದೀಪ ಏನೋ ಸಲಾಡ್ ರೆಡಿ ಮಾಡ್ಕೊಳಕತ್ತಾಳ ಥಿಯೇಟ್ರ್.
ಏ ಇಲ್ಲ, ಇಲ್ಲೇ ತಿನ್ನಕ.
ಇಲ್ಲೇ ತಿನ್ನಕ ಇನ್ನಾಗ ನೀ ಅಂದೆ ಅಂದಿಲ್ಲ ಹೇಳ.
ನಾ ಅಂದಿನ ಸುಮ್ ಅಂತ ನನಗೆ.
ಹಾಂ, ಸುಮ್ಮ ಅಂದೇನು. ಸಲಾಡ್ ಮಾಡ್ತೀನಿ. ಇವೇನೇ ನೀನು ಬಾಳೆಹಣ್ಣು ಫ್ರೂಟ್ ಸಲಾಡ್ ಮಾಡ್ತೀನಿ. ಅಲ್ಲಿ ಥಿಯೇಟ್ರ್ ಒಳಗೆ ಹೋಗಿ ತಿನ್ನು ಮೊದಲು. ಈಗ ನೋಡಿದ್ರೆ ಇಲ್ಲೇ ತಿಂದು ಮನೆಗೆ. ನಾನು, ದೀಪಾ, ನಮ್ಮ ಅಣ್ಣ, ನಮ್ಮ ಮನೆ ಹೊಂಟಿ ಗೈಸ್ ಪಿಕ್ಚರ್ ನೋಡಕ್ಕೆ.
Healthy healthy fruits.
ಯಾವಾಗಿಂದವ ಹೆಲ್ದಿ?
ಭಾಳ
ಅಯ್ಯಯ್ಯಯ್ಯೋ, ಹೆಲ್ದಿ ರೆಡಿ. ಇದೇನು
ಬಾದಾಮಿ
ಹಾಕ್ತೇನು ಹಾಕಿ?
ಹಾಕುವೆ, ಸುಮ್ ಟೇಸ್ಟಿ ಸಮಯ.
ಪಿಕ್ಚರ್ ನೋಡಕ್ ಹೊಂಟೀವ್ರಿ ಪಿಕ್ಚರ್. 3 ದಿನದ ನಂತರ ದೀಪ ಕೆಳಗಿಳಕತ್ತಾಳ ಇವತ್ತು. ಸಂಡೇ, ಮಂಡೇ, ಟ್ಯೂಸ್ಡೇ ಇವತ್ತು. ಸೋಮವಾರ, ಮಂಗಳವಾರ, ಸೋಮವಾರ, ಸೋಮವಾರ, ಮಂಗಳವಾರ ಕರೆಕ್ಟ್. ಸಂಡೇ, ಮಂಡೇ, ಏಯ್ ರವಿವಾರ, ಸೋಮವಾರ, ಮಂಗಳವಾರ, ಮಂಗಳವಾರ ಇವತ್ತು 3 ದಿನ ಆಯ್ತು ಇವತ್ತು.
ರವಿವಾರ, ಸೋಮವಾರ, ಮಂಗಳವಾರ.
ಅಥವಾ 3 ದಿನಕ್ಕೊಮ್ಮೆ ಇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲಲ್ಲ ಗೈಸ್. ಡೈಲಿ ಡೈಲಿ ದಿನಕ್ಕೆ 2-3 ಸಲ ಇಳ್ಬಾರ್ದು ಅಷ್ಟೇ ಅಲ್ಲ. ಜಸ್ಟ್ ಚೆಕ್ ಮಾಡಿದ್ವಿ ಸಾಂಗ್ ಬಿಟ್ಟು ಈಗ ಒಂದು 2 ಅವರ್ ಆಗೈತೆ ಅಷ್ಟೇ. 600 ಪ್ಲಸ್ ಕಮೆಂಟ್ಸ್ ಬಂದವ ಗೈಸ್. ಇಷ್ಟು ಕಮೆಂಟ್ಸ್ ಇಷ್ಟು ಜಲ್ದಿ ನಮ್ಗೆ ಯಾವತ್ತೂ ಬಂದಿದ್ದಿಲ್ಲ. ಎಂಥ ವಿಡಿಯೋ ಮಾಡಿದ್ರು ಇಷ್ಟು ಕಮೆಂಟ್ಸ್ ಒಂದೇ ಸಲ ಇಷ್ಟು ಜಲ್ದಿ ಬಂದಿದ್ದಿಲ್ಲ. ಇದೇ ಫಸ್ಟ್ ಟೈಮ್. ಎಲ್ಲರೂ ಟೈಮ್ ಕೊಟ್ಟು ಎಲ್ಲರೂ ಕೇಳಿ ಚಲೋ ಆಗೈತೆ ಅಂತ ಎಲ್ಲರೂ ಹೇಳಿರಿ. ಎಲ್ಲರಿಗೂ ಭಾಳ ಅಂದ್ರೆ ಭಾಳ thanks ಹೇಳ್ತೀನಿ ಈ ಲಾಗ್ನ ಮುಖಾಂತರ.
ಮಸ್ತ್ ಖುಷಿ ಆಗೈತ್ ನಮ್ಗ.
ಅದ್ರಾಗ ಎಷ್ಟು ಜನಕ್ಕೆ ರಿಪ್ಲೈ ಮಾಡ್ತೀವಿ, ಎಷ್ಟು ಜನಕ್ಕೆ ಲೈಕ್ ಮಾಡ್ತೀವಿ ಕಮೆಂಟಿಗೆ, ಯಾರ್ಯಾರ ಕಮೆಂಟಿಗೆ ರಿಪ್ಲೈ ಸಿಗುತ್ತಾ ಏನು ಅದು ಅಂತ ಗೊತ್ತಿಲ್ಲ. ಬಟ್ ಈ ಲಾಗಿಂದ ಕಮೆಂಟ್ ಮಾಡಿದವ್ರಿಗೆ ಎಲ್ಲರಿಗೂ ಹೃದಯ ತುಂಬಿ ಧನ್ಯವಾದಗಳು ಗೈಸ್.
Thanks, ಧನ್ಯವಾದಗಳು ಎಲ್ಲರಿಗೂ.
ಎಲ್ಲರಿಗೂ ಭಾಳ ಅಂದ್ರೆ ಭಾಳ thanks. Love you all guys. Comments ನೋಡಿ ನಮ್ಗೆ ವ್ಯೂಸ್ ನೋಡಿ ಖುಷಿ ಆಯ್ತಾ ಇಲ್ಲಿ ಗೊತ್ತಿಲ್ಲ, ಕಮೆಂಟ್ಸ್ ನೋಡಿ ಅಂತೂ ಭಾಳ ಹೆವಿ ಖುಷಿ ಆಯ್ತು ನನಗೆ. ಇಷ್ಟು ಜಲ್ದಿ ಕಮೆಂಟ್ 600 ಜನ ಕಮೆಂಟ್, 600 ಜನ ಅಂದ್ರೆ ಕೇಳೋರಿಗೆ ಸ್ವಲ್ಪ ಇರ್ಬೋದು, ಆದರೆ 600 ಜನ ಅಷ್ಟು ಜನ ಕಮೆಂಟ್ಸ್ ಹಾಕ್ಯಾರ ಒಬ್ರಿಗೆ ಟೈಮ್ ಕೊಟ್ಟಂದ್ರೆ ಅದರ ವ್ಯಾಲ್ಯೂ ಏನಂತ ನಮಗೆ ಗೊತ್ತು.
ಮುಂದಿನ ಸಾಂಗಿಗೂ ವೇಟ್ ಮಾಡ್ತೀವಿ ಅಂತ ಹಂಗೂ ಕಮೆಂಟ್ ಹಾಕಿರಿ. ನಾ ಭಾಳ ಭಾಳ ಓದಿಲ್ಲ, ಸ್ವಲ್ಪ ನೋಡಿದ್ವಿ ಅಷ್ಟೇ. ಆದಷ್ಟು ಜಲ್ದಿ ಬರುತ್ತೆ. ಇನ್ನು ಮುಂದೆ ಏನೇನು ಎಲ್ಲ ಪ್ರಯತ್ನ ಹಿಂಗೆ ಹೇಳ್ಕೋತಿರ್ತೀವಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ನಮ್ಮ ಮೇಲೆ, ನಿಮ್ಮ ಆಶೀರ್ವಾದ ಅಷ್ಟೇ ಗೈಸ್.
ಮನೆಗೆ ಬಂದು ಒಂದೇ ಒಂದು ಮುದ್ದೆ ಮಾಡ್ಕೊಂಡ್ವಿ. ಅನ್ನ ಸಾಂಬಾರು ಐತಿ, ಅದಕ್ಕೆ ಸ್ವಲ್ಪ ಒಂದು ಮುದ್ದೆ. ಹೆಂಗೆ ಬಂದೈತೆ ಗೊತ್ತಿಲ್ಲ, ನಾ ತಿಂದಿಲ್ಲ. ತಿಂದು ಪ್ರೇಮು ಕೇಳ್ತೀನಿ ಹೆಂಗಾಗೈತೆ ಅಂತ. ಗಂಟಿಲ್ಲಾರ ಬಂದೈತೆ ಏನು ಹಂಗೆ ಬಂದೈತೆ. ಹಾಗೆ ನನಗೆ ಮುದ್ದೆ ಮಾಡಕ್ಕೆ ಬರಂಗಿಲ್ಲ, ಆದರೂ ಟ್ರೈ ಮಾಡೀನಿ. ನೋಡು ಹೆಂಗಾಗೈತೆಪ್ಪ ಮುದ್ದೆ.
ಮಸ್ತಾಗೈತಿ. ಇಷ್ಟು ದಿನ ಇವತ್ತು ಗಂಟಿಲ್ಲಾರ್ದು ಇಷ್ಟು ಸಾಫ್ಟಾಗಿ ಮಾಡಿ.
ಹೌದಲ್ಲ?
ಇಷ್ಟ ಗಂಟಿಲ್ಲ, ಸಾಫ್ಟ್ ಆಗೈತೆ ಫುಲ್.
ನನಗೂ ಖುಷಿ ಆಯ್ತಪ್ಪ ಮುದ್ದೆ.
ಬರೀ ಗಂಟು ತೆಗೆದು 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 ಸೈಡ್ ಇಡ್ತಿದ್ವಿ ನಾವು ಮಾಡೋದು.
ಮುದ್ದೆ ಮಾಡಕ್ ಬಂತ್ರ ನನಗ.
ಗೈಸ್ ನಮಸ್ಕಾರ, ವಾಪಸ್ ನಾವು ಈ ಲಾಗ್ ಸ್ಟಾರ್ಟ್ ಮಾಡಾಕತ್ತಿದ್ದೆ ನೆಕ್ಸ್ಟ್ ಡೇ ಈವ್ನಿಂಗ್. ಇವತ್ತೇನಾರ ಮಾಡಿ ಒಂದು ಲಾಗ್?
ಇವತ್ತ ಏನಿಲ್ಲ.
ಇವತ್ತಿಲ್ಲ, ನಿನ್ನೆ ನೈಟ್ ಈ ಲಾಗ್ ಬಿಟ್ಟಿದ್ದು ವಾಪಸ್ ಇವತ್ತು ನೈಟ್ ಆಗಕ್ಕೆ ಬಂದೈತಿ, ಈಗ ಸ್ಟಾರ್ಟ್ ಮಾಡಾಕತ್ತೀವಿ. ಸಾಂಗ್ ಏನೋ ಎಲ್ಲ ಚಲೋ ಆಯ್ತು, ಎಲ್ಲ ಓಕೆ, ಎಲ್ಲ ರೆಸ್ಪಾನ್ಸ್ ಎಲ್ಲ ಇದ್ದು, ನಿಮ್ಮ ಕಮೆಂಟ್ಸ್ ಭಾಳ ಇಷ್ಟ ಆಯಿತು, ಎಲ್ಲರಿಗೆ thanks ಇನ್ನೊಂದು ಸಲ. ಬಟ್ ಒಂದು ಪ್ರಾಬ್ಲಮ್ ಆಯ್ತು ಗೈಸ್. ಏನಾಯ್ತಂದ್ರೆ ಸಾಂಗ್ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಪ್ಲೇ ಮಾಡಿ ನೋಡ್ರಿ ನೀವು ಬೇಕಂದ್ರೆ ಹೋಗಿ. ಪ್ಲೇ ಆಗುವಾಗ ಒಂದು ನೋಟಿಫಿಕೇಷನ್ ಬರಾಕತ್ತೈತಿ, ಪ್ಲೇ ಆಗೋವಲ್ತು. ಪ್ಲೇ ಆಗುತ್ತೆ ಬಟ್ ನಾರ್ಮಲಾಗಿಲ್ಲ ಸಾಂಗಿಗೆ ಅದು ಒಂದು ಅಡ್ಡ ಬಂದೈತೆ ಅದಕ್ಕೆ. 23 ಅವರ್ಸ್ 22 ಅವರ್ಸ್ನೂ ಓಕೆ ಐತಿ, ಏನೋ ರಿಸ್ಟ್ರಿಕ್ಷನ್ ಏನೋ ಯಾವುದು ಏನೂ ಇದ್ದಿದ್ದಿಲ್ಲ. ಈಗ ಜಸ್ಟ್ ಒಂದು 2 ಅವರ್ ಆಯ್ತು ಅದು ಇದು ಬಿದ್ದು. ಅದಕ್ಕೆ ಇರಲಿ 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 ಬಿಡು, ಇರಲಿ ಬಿಡು ಅನ್ನೋದು ಕಲಿಬೇಕು ನಾವು. ಓಕೆ, ಇರಲಿ ಬಿಡು. ಅದನ್ನು ರೀ ಅಪ್ಲೋಡ್ ಮಾಡ್ತೀವೋ ಏನು ಸಾಂಗ್ ಡಿಲೀಟ್ ಮಾಡಿ ವಾಪಸ್ ಬಿಡ್ತೀವೋ ಏನು ಅದನ್ನೇ ಏನರ ಮಾಡೋಕ್ಕಾಗುತ್ತೆ ಏನು ಗೊತ್ತಿಲ್ಲ. ಇದೊಂದು ಭಾಳ ಬೇಜಾರಾಯ್ತು, ಯಾಕೆ ಹಿಂಗಾಯ್ತು ಅಂತ ಗೊತ್ತಾಗಲಿಲ್ಲ, ಆಗಬಾರ್ದಿತ್ತು. ಆಯ್ತು ಇರಲಿ, ಬೇಜಾರೇನಿಲ್ಲ ಅಷ್ಟೇನ. ಆತಿರ್ತಾವೆ ಇಂಥವು ಅವಾಗ ಅವಾಗ, ಇವನ್ನೆಲ್ಲ ದಾಟ್ಬೇಕು. ಇರಲಿ, ಆದ್ರೆ ಅಲ್ಲಿ ಇನ್ನು ಮುಂದೆ ಹಿಂಗೆ ಮಾಡೋಣ. ಗೊತ್ತಿರ್ಲಾರ್ದಾಗೈತೆ, ಹೆಂಗಾಗೈತೆ ಅದು ಒಂದು ಇದು ಕುಂತೈತೆ, ಅದಕ್ಕೆ ಹೋಗ್ಲಿ ಬಿಡ್ರಿ. ಬಟ್ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ thanks. ಇದಕ್ಕಂತೂ ನಾ ಭಾಳ thanks ಹೇಳ್ತೀನಿ. Love you guys, love you all, take care, bye bye. Next vlog ಒಳಗೆ ಸಿಗುಮು, ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗುಮು, ನೆಕ್ಸ್ಟ್ ಇನ್ನೂ ಏನರ ಮಾಡೋಮು. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಿರ್ರಿ, ಸಪೋರ್ಟ್ ಮಾಡ್ತೀರಿ, ನಿಮ್ಮ ಪ್ರೀತಿ ಇರಲಿ ಅಷ್ಟೇ ಗೈಸ್. ಬಾಯ್.